ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣದ ಕುಡೋರಿ ಪ್ರಮುಖ ಆರೋಪಿನ ಮಿತ್ತು ಪೊಲೀಸರು ಶೂಟೌಟ್ ಮಲ್ತಿನ ಘಟನೆ ಅಜ್ಜಿನಡ್ಕ ಕೈತಲ್ ಶನಿವಾರ ನಡೆತದಂಡು. ಪೊಲೀಸರು ಆರೋಪಿ ಮುರುಗನ್ ತೇವರ್ನ ಲೆತ್ತೊಂದು ಅಜ್ಜಿನಡ್ಕಗ ಪೋದು ಜಾಗೆ ಮಹಜರ್ ನಡಪಾನಗ ಆರೋಪಿನ ಕಾರುಗು ಗುಂಡು ರಾಪಾದೇರು. ದರೋಡೆ ಪ್ರಕರಣದ ಪ್ರಮುಖ ಆರೋಪಿಯಾದಿತ್ತಿನ ಮುರುಗನ್ ತೇವರ್ ಬೊಕ್ಕ ಈಶ್ವರ್ ರಾಜೇಂದ್ರನನ್ನು ತಮಿಳುನಾಡದ ತಿರುನಲ್ವೇಲಿಡು ಬಂಧಿಸಾದಿತ್ತೇರು. ಶನಿವಾರ ಮುರುಗನ್ ತೇವರ್ನ್ ಮಧ್ಯಾಹ್ನ ಜಾಗೆ ಮಹಜರ್ದ ಉದ್ದೇಶಗಾದ ಲೆತ್ತೊಂದು ಪೋಂದು ಪುನಗ ಪೊಲೀಸರ ಮಿತ್ತು ದಾಳಿ ನಡಪಾದ ತಪ್ಪಾಯರ ಯತ್ನಿಸಾದೆ. ಈ ಪೊರ್ತು ಉಳ್ಳಾಲ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಗುಂಡು ರಾಪಾದಿತ್ತದು ಆರೋಪಿನ ಕಾರ್ಗ್ ಗುಂಡೇಟು ಬುಡ್ದುಂಡು. ಗಾಯಾಳು ಆರೋಪಿನ ದೇರ್ಲಕಟ್ಟೆದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಲ್ತದೇರು. ಆರೋಪಿಲೆನ್ ಕುಡ್ಲಾಗ ಲೆತ್ತೊಂದು ಬತ್ತದ ಫೆಬ್ರವರಿ ಮೂಜಿ ಮುಟ್ಟ ಪೊಲೀಸರು ಕಸ್ಟಡಿಗೆ ದೆತ್ತೊಂದು ವಿಚಾರಣೆ ನಡಪೊಂದಿತ್ತೇರು. ಬ್ಯಾಂಕ್ ದರೋಡೆದ ತಿಂಗಳು ದುಂಬು ಪ್ರಕರಣದ ಪ್ರಮುಖ ಆರೋಪಿಂದು ಪನೊಂದಿತ್ತಿನ ಶಶಿ ತೇವರ್, ಈಶ್ವರ್ ರಾಜೇಂದ್ರನ್, ಮುರುಗನ್ ದೇವರ್ ತಂಡ ಅಜ್ಜಿನಡ್ಕ ಖಾಸಗಿ ನಿರ್ಜನ ಪ್ರದೇಶಕ್ಕೆ ಬತ್ತದ ಪಿಸ್ತೂಲ್ನು ದೆಂಗದಿತ್ತೆರಂದು ತೆರೆದು ಬೈದಂಡು. ಈ ವಿಷಯ ಪೊಲೀಸರಿಗೆ ಆರೋಪಿನ ತನಿಖೆದ ಪೊರ್ತುಡು ಮಾಹಿತಿ ತಿಕ್ಕದಂಡು. ಶಶಿ ತೇವರ್ ಸ್ಥಳೀಯೆಂದು ಪನೊಂದಿತ್ತದು ದರೋಡೆ ಕೃತ್ಯಡು ಆಯೆ ಪಾಲ್ಪಡೆದಿಚ್ಚಾಂಡು. ಆ ಹಿನ್ನೆಲೆಡು ಆಯೆ ದೆಂಗ ದಿದಿತ್ತಿನ ಪಿಸ್ತೂಲ್ನು ವಶಕ್ಕೆ ಪಡೆಯರೆ ಶನಿವಾರ ಮಧ್ಯಾಹ್ನ ಜಾಗೆ ಮಹಜರ್ದ ಉದ್ದೇಶಗಾದ ಮುರುಗನ್ ತೇವರ್ನ ಅಜ್ಜಿನಡ್ಕ ಪ್ರದೇಶಗ್ ಲೆತೊಂದು ಬೈದೇರು. ಈ ಪೊರ್ತು ಆರೋಪಿ ಮುರುಗನ್ ತೇವರ್ ಪೊಲೀಸ್ ಕಾನ್ಸ್ಟೇಬಲ್ ಮಂಜುನಾಥ್ರೆಗ್ ಆಕದು ತಪ್ಪಾಯರ ಯತ್ನಿಸಾವಂದಿತ್ತೇನು ತೆರೆದು ಬೈದನು. ಈ ಸಂದರ್ಭಡು ಉಳ್ಳಾಲ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಗಾಳಿಡು ಗುಂಡು ರಾಪಾದಿತ್ತದು ಮುರುಗನ್ ಕುಡೋರ ಬಲಿಪರ ಪ್ರಯತ್ನ ಮರ್ಪನಗ ಕಾರುಗು ಗುಂಡು ಪಾಡ್ದೇರು. ಗಾಯಪಡೆಯಿನ ಆರೋಪಿ ಮುರುಗನ್ ದೇರಳಕಟ್ಟೆದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡ್ತದೇರು.